ಹಾಯ್ ಫ್ರೆಂಡ್ಸ್, ನಮಸ್ಕಾರ. ರಾಜು ತೋಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸ್ವಾಗತ, ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಎಲ್ಲ ವಿದ್ಯಾರ್ಥಿಗಳು ಕಾಡೋದು ಒಂದೇ ಒಂದು. ಅದು ಏನಪ್ಪ ಅಂತಂದರೆ, SSLC result ಯಾವಾಗ ಬರುತ್ತೆ, ಯಾವಾಗ ಅಡ್ವಾನ್ಸ್ ಮಾಡ್ತಾರೆ, ಯಾವಾಗ ಡೇಟ್ ಬಿಡ್ತಾರೆ, ಯಾವಾಗ ಲಿಂಕ್ ಬರ್ತೈತೆ ಅನ್ನೋದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದೇ ಒಂದು ಏನಪ್ಪ ಅಂತಂದರೆ, ವಿದ್ಯಾರ್ಥಿಗಳು ಕಾಡೋದಂದರೆ, ರಿಸಲ್ಟ್ ಬಂತಪ್ಪ ಅಂತಂದರೆ ಅವ್ರ ಎದೆ ಒಳಗೆ ಢಗ್ ಢಗ್ ಅನ್ನೋದು ಒಂದೇ ಶಬ್ದ ಗೊತ್ತಾ? ಅದು ಏನಪ್ಪ ಅಂತಂದ್ರೆ, ಈ ತಿಂಗಳು 8ನೇ ತಾರೀಕು ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದ್ದಾವ. ಸ್ಟಾರ್ಟ್ ಆಗಿದ್ದಾವ ನಕ್ಷನ ಅಂದ್ರೆ ಕೂಡಲೇ 15ರಿಂದ 20 ದಿವಸ ವ್ಯಾಲ್ಯೂಯೇಷನ್ ಆಗ್ಬೇಕು. ವ್ಯಾಲ್ಯೂಯೇಷನ್ ಆಗ್ತಾವೆ. 15ರಿಂದ ಜಾಸ್ತಿ ಅಂದ್ರೆ, ಮಿನಿಮಮ್ ಅಂದ್ರೆ 30, ಅಂದ್ರೆ ಒಂದು ಮಂತು ಈ ವ್ಯಾಲ್ಯೂಯೇಷನ್ ಆಗ್ತಾವೆ. ಅಂದರೆ SSLC exam ಈ ವ್ಯಾಲ್ಯೂಯೇಷನ್ ಒಂದು ಮಂತ ಆಗ್ತಾವೆ. ಜಾಸ್ತಿ ಮಾಡಕ್ಕೆ ಬರಲ್ಲ, ಯಾಕಂದ್ರೆ ರೂಲ್ಸ್ ಇರ್ತಾವೆ. ಅದಕ್ಕೆ ಇದು 20ರಿಂದ 25, 20ರಿಂದ 25ನೇ ತಾರೀಕು ಒಳಗೆ ನಿಮ್ಗೆ ಅಡ್ವಾನ್ಸ್ ಮಾಡ್ತಂತ, ಡೇಟಿಂಗ್ ಫಿಕ್ಸ್ ಮಾಡ್ತಂತ ಹೇಳಿದ್ದಾರೆ. ಈಗ 20ನೇ ತಾರೀಕು ಬಂದೈತಿ. ಆದರೂ ಮಾಡ್ರಿ, ಮಾಡ್ಬೋದು, ಮಾಡಲಿಕ್ಕೆ ಇಲ್ಲ. ಯಾಕಂದರೆ ಮುಂದೆ ಮೇದಾಗ ಫಸ್ಟ್ ವೀಕ ನಿಮ್ದು ರಿಸಲ್ಟ್ ಪಕ್ಕ ಲಿಂಕ್ ಹಾಕಿ ಹಾಕ್ತಾರೆ. ಅಲ್ಲಿ ಎಲ್ಲರೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಅದನ್ನ ರಿಸಲ್ಟ ನೀವು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದು ನಾನು ನಿಮ್ಗೆ ಕೂಡ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.